ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನಲ್ಲಿದ್ದು ಭೋಜನ ತಯಾರು ಮಾಡಿದಾಗ ಸ್ವೀಕರಿಸುವಂಥವರ ಹೃದಯ ಶುದ್ಧವಾಗ್ತದೆ. ನೀವು ಬ್ರಾಹ್ಮಣರ ಭೋಜನ ಬಹಳ ಶುದ್ಧವಾಗಿರಬೇಕಾಗಿದೆ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳೇ, ಪ್ರದರ್ಶನಿ ನೋಡಿ ಬಂದಾಗ ಬುದ್ಧಿಯಲ್ಲಿ ಇದೇ ನೆನಪಿರಬೇಕು, ಶೂದ್ರನಾಗಿದ್ದಂತಹ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ದೇವತಾ, ಸೂರ್ಯವಂಶಿ, ಚಂದ್ರವಂಶಿ ಆಗ್ತೇವೆ. ಈ ಸಂಗಮ ಯುಗದ ಮಾಡೆಲ್ ಚಿತ್ರ ಪ್ರದರ್ಶನದಲ್ಲಿಡಬೇಕು. ಕಲಿಯುಗ ಮತ್ತು ಸತ್ಯಯುಗದ ಮಧ್ಯದಲ್ಲಿ ಇದು ಸಂಗಮ ಯುಗವಾಗಿದೆ. ಆದ್ದರಿಂದ ಸಂಗಮ ಯುಗದ ಮಾಡೆಲ್ ಮಧ್ಯದಲ್ಲಿರಲಿ. ಆ ಚಿತ್ರದಲ್ಲಿ ಹದಿನೈದು ಇಪ್ಪತ್ತು ಶ್ವೇತವಸ್ತ್ರಧಾರಿಗಳು ತಪಸ್ಸಿನಲ್ಲಿ ಕುಳಿತಿರಬೇಕು. ಸೂರ್ಯವಂಶೀಯರನ್ನು ತೋರಿಸಿರುವಂತೆ ಚಂದ್ರವಂಶೀಯರನ್ನು ತೋರಿಸಬೇಕು. ತಪಸ್ಸಿನಿಂದ ಹೀಗಿದ್ದವರು ಹೀಗಾದರೆಂದು ಮನುಷ್ಯರು ತಿಳಿದುಕೊಳ್ಳುವಂತೆ ಮಾಡಬೇಕು. ಇದು ನಿಮ್ಮ ಆರಂಭದ ಚಿತ್ರವೂ ಆಗಿದೆ. ಸಾಧಾರಣ ತಪಸ್ಸಿನ ಹಾಗೂ ಭವಿಷ್ಯದ ರಾಜ್ಯ ಪದವಿಯ ಚಿತ್ರ ಇರುವಂತೆ ಇದನ್ನು ಮಾಡಬೇಕು. ಆಗ ನೀವು ಇವರೇ ಅವರಾಗುತ್ತಾರೆಂದು ತಿಳಿಸಿಕೊಡಬಹುದು. ಯಥಾವತ್ತಾಗಿ ತೋರಿಸಬೇಕಾಗ್ತದೆ. ನಾವು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು ರಾಜಯೋಗ ಕಲಿತು ಹೀಗೆ ಆಗ್ತೇವೆ. ಆಗ ಸಂಗಮ ಯುಗವನ್ನು ಸಹ ಅಗತ್ಯವಾಗಿ ತೋರಿಸಬೇಕಾಗುವುದು. ನೀವು ಮಕ್ಕಳು ನೋಡಿಕೊಂಡು ಬರುತ್ತೀರೆಂದಾಗ ಇಡೀ ದಿನ ಆ ಜ್ಞಾನ ಬುದ್ಧಿಯಲ್ಲಿರಬೇಕಾಗಿದೆ. ಆಗಲೇ ಜ್ಞಾನಸಾಗರನ ಮಕ್ಕಳು ನೀವು ಮಾಸ್ಟರ್ ಜ್ಞಾನಸಾಗರ ಎಂದು ಕರೆಸಿಕೊಳ್ತೀರಿ. ಒಂದು ವೇಳೆ ಜ್ಞಾನ ಬುದ್ಧಿಯಲ್ಲಿ ಇಲ್ಲದಿರುವಾಗ ಜ್ಞಾನಸಾಗರನೆಂದು ಹೇಳಲಾಗ್ತದೇನು? ಆದ್ದರಿಂದ ಇಡೀ ದಿನ ಬುದ್ಧಿ ಇದರಲ್ಲಿಯೇ ತೊಡಗಿದಾಗ ಎಲ್ಲಾ ಬಂಧನಗಳು ದೂರವಾಗ್ತಾ ಹೋಗ್ತವೆ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ದೇವತೆಯಾಗ್ತೇವೆ. ಒಂದು ವೇಳೆ ಉತ್ತಮ ಪುರುಷಾರ್ಥ ಮಾಡದೇ ಹೋದಲ್ಲಿ ಕ್ಷತ್ರಿಯ ಕುಲದಲ್ಲಿ ಹೋಗ್ತೀರಿ, ವೈಕುಂಠ ನೋಡಲಾಗೋದಿಲ್ಲ.
ಮುಖ್ಯವಾಗಿರುವುದೇ Vaikuntha, wonder of the world ಎಂದು ಸತ್ಯಯುಗಕ್ಕೆ ಕರೆಯಲಾಗುವುದು. ಆದ್ದರಿಂದ ಪುರುಷಾರ್ಥ ಮಾಡಬೇಕು. ನಿಮ್ಮ ಈ ಎರಡೂ ಚಿತ್ರಗಳಿರಬೇಕಾಗ್ತದೆ. ಅದೇ ಬಣ್ಣ ಬಣ್ಣದ ವಸ್ತ್ರ ಹಾಗೂ ಆಭರಣಗಳಿಂದ ಶೃಂಗರಿಸಲ್ಪಟ್ಟಿರುವ ಚಿತ್ರ ಹಾಗೂ ಇದು ತಪಸ್ಸಿನ ಚಿತ್ರ. ಆಗ ಇವರು ಸೂಕ್ಷ್ಮವತನದಲ್ಲಿ ಕುಳಿತಿದ್ದಾರೆ ಎಂದು ಅವರು ತಿಳಿದುಕೊಳ್ತಾರೆ. ವಸ್ತ್ರವನ್ನಂತೂ ಬದಲಾಯಿಸಬೇಕಾಗ್ತದೆ, ಲಕ್ಷಣವನ್ನಂತೂ ಬದಲಾಯಿಸಲು ಸಾಧ್ಯವಿಲ್ಲ. ಅದು ಅಪವಿತ್ರ ಪ್ರವೃತ್ತಿ ಮಾರ್ಗದ್ದಾಗಿದೆ, ಇದು ಪವಿತ್ರ ಪ್ರವೃತ್ತಿ ಮಾರ್ಗದ್ದಾಗಿದೆ. ಈ ಎರಡೂ ಚಿತ್ರದಿಂದ ಸತ್ಯಯುಗದ ಸ್ಥಾಪನೆ ಮಾಡುತ್ತಿದ್ದಾರೆಂದು ತಿಳಿದುಕೊಳ್ತಾರೆ. ಇವರೇ ಮತ್ತೆ ಅವರಾಗ್ತಾರೆ. ಯಾರು ಪರಿಶ್ರಮ ಪಡ್ತಾರೆಯೋ ಅವರೇ ಪಡೆದುಕೊಳ್ತಾರೆ. ಬ್ರಾಹ್ಮಣರಾಗುವವರಂತೂ ಬಹಳ ಇದ್ದಾರಲ್ಲವೇ? ಈ ಸಮಯ ನೀವು ಕಡಿಮೆ ಇದ್ದೀರಿ, ದಿನ ಪ್ರತಿದಿನ ವೃದ್ಧಿಯಾಗ್ತಿರ್ತದೆ. ಸೃಷ್ಟಿ ಚಕ್ರ ಹೇಗೆ ತಿರುಗ್ತದೆ ಎನ್ನುವುದು ಬುದ್ಧಿಯಲ್ಲಿದೆ. ನಾವೀಗ ತಪಸ್ಸು ಮಾಡ್ತಿದ್ದೇವೆ, ನಂತರ ಹೀಗಾಗ್ತೇವೆ. ಇದನ್ನೇ ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತುಕೊಳ್ಳೋದು ಎಂದು ಕರೆಯಲಾಗುವುದು. ಏಕೆಂದರೆ ಬುದ್ಧಿಯಲ್ಲಂತೂ ಪೂರ್ಣ ಜ್ಞಾನವಿದೆ. ನಾವು ಏನಾಗಿದ್ದೆವು, ಈಗ ಏನಾಗ್ತೇವೆ. ವಿದ್ಯಾರ್ಥಿಗಳು ಶಿಕ್ಷಕರನ್ನು ಅಗತ್ಯವಾಗಿ ನೆನಪು ಮಾಡ್ತಾರೆ. ನಿಮ್ಮನ್ನೂ ಸಹ ತಂದೆ ನೆನಪು ಮಾಡ್ತಾರೆ. ನೆನಪಿನ ಯಾತ್ರೆಯಿಂದ ಮಾತ್ರ ಪಾಪ ನಾಶವಾಗ್ತದೆ. ಆತ್ಮ ಪವಿತ್ರವಾಗಿ ನಂತರ ಪವಿತ್ರ ಶರೀರ ದೊರೆಯುತ್ತದೆ. ಯಾರು ಶೂದ್ರರಿಂದ ಬ್ರಾಹ್ಮಣರಾಗುತ್ತಾರೆಯೋ ಅವರೇ ನಂತರ ದೇವತೆಗಳಾಗ್ತಾರೆ. ಈ ಚಿತ್ರ ಎಷ್ಟು ದೊಡ್ಡ ಚಿತ್ರವಾಗಿರುತ್ತದೆಯೋ ಅಷ್ಟು ಒಳ್ಳೆಯದು. ಏಕೆಂದರೆ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವ ಬ್ರಾಹ್ಮಣರು ಎಂದು ಬರೆಯಬೇಕು. ಈಗ ನಿಮಗೆ ತಂದೆ ಕುಳಿತು ಓದಿಸ್ತಿದ್ದಾರೆ. ಮೇಲೆ ಶಿವ ತಂದೆಯ ಚಿತ್ರವೂ ಇರಲಿ, ಅವರು ನಿಮಗೆ ಓದಿಸ್ತಿದ್ದಾರೆ. ನೀವೀಗ ಹೀಗೆ ಆಗ್ತೀರಿ. ಈ ಬ್ರಹ್ಮಾರವರು ಸಹ ನಿಮ್ಮ ಜೊತೆ ಇದ್ದಾರೆ. ಅವರು ಶ್ವೇತವಸ್ತ್ರಧಾರಿ ವಿದ್ಯಾರ್ಥಿಯಾಗಿದ್ದಾರೆ. ಮನುಷ್ಯರಂತೂ ರಾಮರಾಜ್ಯ ಒಪ್ಪಿಕೊಳ್ಳೋದಿಲ್ಲ. ರಾಮರಾಜ ರಾಮನಂತೆ ಪ್ರಜೆ ಎಂಬ ಗಾಯನವೂ ಇದೆ. ಸತ್ಯಯುಗದಲ್ಲಂತೂ ಧರ್ಮದ ರಾಜ್ಯವಿರ್ತದೆ. ಉಳಿದ ತ್ರೇತಾಯುಗದಲ್ಲಿ ಕ್ಷತ್ರಿಯರನ್ನು ನಿಂದನೆ ಮಾಡಿದ್ದಾರೆ, ಸೂರ್ಯವಂಶೀಯರನ್ನು ನಿಂದನೆ ಮಾಡಿಲ್ಲ. ಆದ್ದರಿಂದ ಇದನ್ನು ಬರೆಯಬೇಕು, ರಾಮರಾಜ ರಾಮ ಪ್ರಜ. ಧರ್ಮದಲ್ಲಿ ಉಪಕಾರವಿರ್ತದೆ. ಅದು ಸಹ ಸೆಮಿ ಸ್ವರ್ಗವಾಗಿದೆ. ಏಕೆಂದರೆ ಹದಿನಾಲ್ಕು ಕಲೆಯಲ್ಲವೇ? ಅಲ್ಲಿ ಇಂತಹ ನಿಂದನೆಯ ಮಾತಿರೋದಿಲ್ಲ, ಆಗುವುದಿಲ್ಲ. ಆದ್ದರಿಂದ ಅವರಿಗೆ ನಾವು ಏನಾಗುತ್ತಿದ್ದೇವೆಂದು ಸ್ಪಷ್ಟ ಮಾಡಿ. ನಾವೇ ನಮಗಾಗಿ ರಾಮರಾಜ್ಯ ಸ್ಥಾಪನೆ ಮಾಡ್ತಿದ್ದೇವೆ. ವಿಶ್ವದಲ್ಲಿ ಶಾಂತಿಯ ಒಂದೇ ಅಂತಹ ಸ್ವರಾಜ್ಯವನ್ನು ಎಲ್ಲರೂ ಬೇಡ್ತಾರೆ. ನಾವದನ್ನು ಸ್ಥಾಪನೆ ಮಾಡ್ತಿದ್ದೇವೆ. ತಂದೆ ಪ್ರದರ್ಶನಿ ಮೊದಲಾದವುಗಳನ್ನು ನೋಡಿದಾಗ ಈ ಚನ್ ಚಿಂತನೆ ನಡೀತಿರ್ತದೆ. ನೀವು ಮಕ್ಕಳು ಮನೆಗೆ ಹೋದಾಗ ಫಲವನ್ನು ಮರೆತು ಬಿಡ್ತೀರಿ, ಎಲ್ಲವನ್ನೂ ಮರೆತು ಬಿಡ್ತೀರಿ. ಆದರೆ ಈ ಎಲ್ಲವನ್ನೂ ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು. ಪ್ರದರ್ಶನಿಯಿಂದ ಹೊರಗೆ ಬಂದ ನಂತರ ಆಟ ಮುಗಿಯುವಂತೆ ಮರೆಯಬಾರದು. ಒಳ್ಳೊಳ್ಳೆಯ ಮಕ್ಕಳು ಯಾರು ಉತ್ತಮ ಪುರುಷಾರ್ಥಿಗಳಾಗಿದ್ದಾರೆ ಅವರ ಬುದ್ಧಿಯಲ್ಲಿ ಇದು ವಿಚಾರ ನಡೀತಿರಬೇಕು. ತಂದೆಗಂತೂ ವಿಚಾರ ನಡೀತಲೇ ಇರ್ತದೆ. ಬುದ್ಧಿಯಲ್ಲಿ ಇಡೀ ಜ್ಞಾನವಿದ್ದರೆ ತಂದೆಯ ನೆನಪು ಇರ್ತದೆ, ಉನ್ನತಿ ಹೊಂದುತ್ತಿರುತ್ತೀರಿ. ಒಂದು ವೇಳೆ ಸತೋಪ್ರಧಾನವಾಗಿ ಆಗದಿದ್ದರೆ ಸತ್ಯಯುಗದಲ್ಲಿ ಹೋಗೋದಿಲ್ಲ. ಆದ್ದರಿಂದ ತಮ್ಮನ್ನು ನೆನಪಿನ ಯಾತ್ರೆಯಲ್ಲಿ ಪಕ್ಕಾ ಇಟ್ಟುಕೊಳ್ಳಬೇಕು. ನೀವು ರಾಜಯೋಗಿಗಳು, ನಿಮಗೆ ದೊಡ್ಡ ಜಟೆ ಇದೆ. ನೀವು ಮಾತೆಯರದ್ದೇ ಎಲ್ಲ ಮಹಿಮೆಯಾಗಿದೆ. ಸ್ವಾಭಾವಿಕ ಜಟೆ ಇದೆ. ರಾಜಯೋಗಿ ಹಾಗೂ ಯೋಗಿನಿಯ ಸತ್ಯ ಸತ್ಯ ತಪಸ್ಸಿನ ರೂಪ ತೋರಿಸ್ತಾರೆ. ಇವೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ. ತಂದೆ ತಿಳಿಸ್ತಾರೆ, ದೇಹದ ಎಲ್ಲಾ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ. ಉಳಿದ ದೇಹದ ಸಂಬಂಧ ಮುಂತಾದವುಗಳನ್ನು ಮರೆತು ಒಬ್ಬ ತಂದೆಯ ನೆನಪು ಮಾಡಿ. ಅವರು ನಿಮ್ಮನ್ನು ತುಂಬಾ ಸಂದ ಸಂಪದ್ಭರಿತವಾಗಿ ಮಾಡ್ತಾರೆ. ಬದುಕಿದ್ದು ಸತ್ತು ಹೋಗಿ. ತಂದೆ ಬಂದು ಬದುಕಿದ್ದಂತೆಯೇ ಸಾಯೋದನ್ನು ಕಲಿಸ್ತಾರೆ. ತಂದೆ ತಿಳಿಸ್ತಾರೆ, ನಾನು ಕಾಲರ ಕಾಲನಾಗಿದ್ದೇನೆ, ನಿಮಗೆ ಇಂತಹ ಮೃತ್ಯುವನ್ನು ಕಲಿಸಿಕೊಡ್ತೇನೆ. ಆದ್ದರಿಂದ ಎಂದಿಗೂ ನಿಮ್ಮ ಬಾಗಿಲಲ್ಲಿ ಮೃತ್ಯು ಬರಲು ಸಾಧ್ಯವಿಲ್ಲ. ಅಲ್ಲಿ ರಾವಣ ರಾಜ್ಯವೇ ಇರೋದಿಲ್ಲ. ಸತ್ಯಯುಗದಲ್ಲಿ ಎಂದಿಗೂ ಮೃತ್ಯುವು ಕಬಳಿಸೋದಿಲ್ಲ. ಅದನ್ನು ಅಮರಪುರಿ ಎಂದು ಕರೆಯಲಾಗುವುದು. ತಂದೆ ನಿಮ್ಮನ್ನು ಅಮರಪುರಿಯ ಮಾಲೀಕರನ್ನಾಗಿ ಮಾಡ್ತಾರೆ. ಇದಾಗಿದೆ ಮೃತ್ಯುಲೋಕ, ಅದಾಗಿದೆ ಅಮರಪುರಿ. ಇದು ರಾಜಯೋಗವಾಗಿದೆ. ಇಲ್ಲಿ ಮತ್ತೆ ಪ್ರಾಚೀನ ಭಾರತದ ರಾಜಯೋಗ ಕಲಿಸಲಾಗ್ತದೆ ಎಂದು ಬರೆಯಿರಿ. ಯಾರು ಪ್ರದರ್ಶನಿ ಮೊದಲಾದವುಗಳನ್ನು ನೋಡಿಕೊಳ್ತಾರೆ ಅವರು ಜನರಿಗೆ ಯಥಾವತ್ತಾಗಿ ತಿಳಿಸಿಕೊಡುವಂತೆ ವಿಚಾರ ಮಾಡಬೇಕಾಗುವುದು. ಇದರಲ್ಲಿ ಪ್ರತ್ಯಕ್ಷವಾಗಿ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ಯಥಾ ರಾಜ ರಾಣಿ ತಥಾ ಪ್ರಜೆಯಂತೂ ಬಂದೇ ಬಿಡ್ತಾರೆ. ತಂದೆ ಎಷ್ಟು ಸ್ಪಷ್ಟವಾಗಿ ತಿಳಿಸ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ. ಇದರ ಬಗ್ಗೆ ಪೂರ್ಣ ಗಮನ ಕೊಡಬೇಕು. ವಿಶ್ವದಲ್ಲಿ ಪವಿತ್ರತೆ, ಸುಖ, ಶಾಂತಿ ಸ್ಥಾಪನೆಯಾಗ್ತಿದೆ. ಅದು ಹೇಗೆ ಆಗ್ತದೆ ಎಂದು ಬಂದು ತಿಳಿದುಕೊಳ್ಳಿ. ನೀವು ನಿಜವಾಗಿಯೇ ಮಾಡ್ತೀರಿ, ಹೇಗಾಗುತ್ತಾರೆಂದೂ ಸಹ ತೋರಿಸಬೇಕು. ಪ್ರಜೆಗಳನ್ನೂ ತೋರಿಸಬೇಕು, ಶ್ರೀಮಂತ ಪ್ರಜೆಗಳನ್ನು, ಎರಡನೇ ದರ್ಜೆ ಮೂರನೇ ದರ್ಜೆಯ ಪ್ರಜೆಗಳನ್ನು ತೋರಿಸಬೇಕು. ಹೀಗೆ ಚೆನ್ನಾಗಿ ತಿಳಿಸಿಕೊಡಲು ಸ್ಪಷ್ಟವಾಗಿ ಮಾಡಬೇಕು. ಇದರಲ್ಲಿ ಪರಿಶ್ರಮವಂತೂ ಪಡಬೇಕಾಗ್ತದೆ. ಸಮಯವಂತೂ ತುಂಬಾ ಕಡಿಮೆ ಇದೆ. ಈ ಜ್ಞಾನ ನಿಮಗಾಗಿಯೇ ಇದೆ. ನೀವು ಪ್ರದರ್ಶನಿಯಲ್ಲಿ ಈ ರೀತಿ ತಿಳಿಸಿದರೆ ಜನರು ನಾವು ಒಬ್ಬ ತಂದೆ ನೆನಪು ಮಾಡಿದಾಗ ನಾವು ಹೀಗಾಗ್ತೇವೆಂದು ತಿಳಿದುಕೊಳ್ಳಬಹುದು. ಇಲ್ಲವಾದರೆ ಮತ್ತೆ ಅವರು ಭಕ್ತಿ ಮಾರ್ಗದಲ್ಲಿ ಬಂದು ಬಿಡುತ್ತಾರೆ. ನೀವು ಮಹಾರಥಿ ಮಕ್ಕಳಾದ್ದರಿಂದ ನಿಮ್ಮ ಬುದ್ಧಿಯು ಸೇವೆಯ ಬಗ್ಗೆ ವಿಚಾರ ನಡೀತದೆ. ಸಹೋದರರಲ್ಲೂ ಒಳ್ಳೆಯವರಿದ್ದಾರೆ. ನಂಬರ್ ಒನ್ ಜಗದೀಶ್ ಆಗಿದ್ದಾರೆ. ಅವರು ಮಾಸಪತ್ರಿಕೆಯನ್ನು ಮಾಡ್ತಾರೆ. ಬ್ರಿಜ್ಮೋಹನ್ ಅವರಿಗೂ ಸಹ ಬರೆಯುವುದರಲ್ಲಿ ಬಹಳ ಆಸಕ್ತಿ ಇದೆ. ಬಹುಶಃ ಮೂರನೆಯವರು ಯಾರಾದರೂ ತಯಾರಾಗಬಹುದು. ಪ್ರತಿಯೊಂದು ಮಾತನ್ನು ನೀವು ದಿನ ಪ್ರತಿದಿನ ಸ್ಪಷ್ಟ ಮಾಡ್ತಾ ಹೋಗುತ್ತೀರಿ. ತಂದೆ ಜ್ಞಾನಸಾಗರರಾಗಿದ್ದಾರೆ. ಆ ಪರಮಾತ್ಮನಲ್ಲಿ ಜ್ಞಾನ ತುಂಬಲ್ಪಟ್ಟಿದೆಯಲ್ಲವೇ? ಹೇಗೆ ಹಾಡನ್ನೂ ಸಹ ಕೇಳ್ತೀರಿ, ಹಾಗೆಯೇ ಪೂರ್ಣ ರೆಕಾರ್ಡ್ ತುಂಬಲ್ಪಟ್ಟಿರ್ತದೆ.
ಇದು ಸಹ ಅದೇ ರೀತಿಯಾಗಿದೆ. ತಂದೆಯ ಬಳಿ ಯಾವ ಮಾಲ್ ಇದೆ ಅದು ನಾಟಕದನುಸಾರ ಸಿಗುತ್ತಿರುತ್ತದೆ. ಇದೆಲ್ಲವೂ ನೀವು ಮಕ್ಕಳ ಬುದ್ಧಿಯಲ್ಲಿ ವಿಚಾರ ನಡೀತಿರಬೇಕು. ಭಲೆ ಕೆಲಸ ಕಾರ್ಯಗಳನ್ನು ಮಾಡಿ, ಕೈಯಿಂದ ಭೋಜನವನ್ನೂ ತಯಾರು ಮಾಡಿ, ಆದರೆ ಬುದ್ಧಿ ಶಿವತಂದೆಯ ಜೊತೆ ಇರಲಿ. ಏಕೆಂದರೆ ಬ್ರಹ್ಮಭೋಜನ ಪವಿತ್ರವಾಗಿರಬೇಕು. ಬ್ರಹ್ಮಭೋಜನವೇ ಬ್ರಾಹ್ಮಣರ ಭೋಜನವಾಗಿದೆ. ಎಷ್ಟೆಷ್ಟು ಯೋಗದಲ್ಲಿದ್ದು ಊಟ ತಯಾರು ಮಾಡ್ತೀರಿ ಅಷ್ಟು ಆ ಭೋಜನದಲ್ಲಿ ಶಕ್ತಿ ಬರ್ತದೆ. ದೇವತೆಗಳು ಸಹ ಬ್ರಹ್ಮಭೋಜನವನ್ನು ಬಹಳ ಮಹಿಮೆ ಮಾಡುತ್ತಿದ್ದರೆಂದು ಗಾಯನವಿದೆ. ಅಂತಹ ಊಟದಿಂದ ಹೃದಯ ಶುದ್ಧವಾಗ್ತದೆ. ಅಂದಾಗ ಬ್ರಾಹ್ಮಣರು ಸಹ ಅದೇ ರೀತಿ ಇರಬೇಕು. ಆದರೆ ಅದು ಈಗ ಇಲ್ಲದಂತಾಗಿದೆ. ಈಗ ಒಂದು ವೇಳೆ ಆ ರೀತಿಯಾದರೆ ನಿಮ್ಮದು ವೃದ್ಧಿಯಾಗ್ತದೆ. ಆದರೆ ನಾಟಕದನುಸಾರ ನಿಧಾನ ನಿಧಾನವಾಗಿ ಬೆಳವಣಿಗೆಯಾಗಬೇಕು. ಇಂತಹ ಬ್ರಾಹ್ಮಣರು ತಯಾರಾಗ್ತಾರೆ. ನಾವು ತಂದೆಯ ನೆನಪಿನಲ್ಲಿದ್ದು ಭೋಜನ ತಯಾರು ಮಾಡುತ್ತೇವೆಂದು ಹೇಳ್ತಾರೆ. ಯೋಗದಲ್ಲಿದ್ದು ಭೋಜನ ತಯಾರು ಮಾಡುವ ಬ್ರಾಹ್ಮಣರು ಬೇಕು ಎಂದು ತಂದೆಯೂ ಸಹ ಚಾಲೆಂಜ್ ಮಾಡ್ತಾರಲ್ಲವೇ? ಭೋಜನ ಪವಿತ್ರವಾಗಿರಬೇಕಾಗ್ತದೆ. ಭೋಜನದ ಮೇಲೆ ಬಹಳ ಆಧಾರಿತವಾಗಿದೆ. ಮಕ್ಕಳಿಗೆ ಹೊರಗಡೆ ದೊರೆಯದೇ ಇರುವ ಕಾರಣ ಇಲ್ಲಿ ಬರ್ತಾರೆ. ಮಕ್ಕಳು ಭೋಜನದಿಂದ ರಿಫ್ರೆಶ್ ಆಗ್ತಾರೆ. ಯೋಗದಲ್ಲಿರುವವರೇ ಜ್ಞಾನಿಗಳೂ ಆಗಿರ್ತಾರೆ. ಆದ್ದರಿಂದ ಅವರನ್ನು ಸೇವೆಯಲ್ಲಿ ಕಳಿಸ್ತಾರೆ. ಬಹಳ ಮಕ್ಕಳಾದಾಗ ಇಲ್ಲಿಯೂ ಅಂತಹ ಬ್ರಾಹ್ಮಣರನ್ನು ಇಡ್ತೇವೆ. ಇಲ್ಲವೆಂದರೆ ಮಹಾರಥಿಗಳಂತಹ ಮಕ್ಕಳು ಯಜ್ಞ ಸೇವೆಗೆ ನಿಮಿತ್ತರಾಗಬೇಕು. ಆ ಭೋಜನವನ್ನು ಯೋಗಯುಕ್ತರಾಗಿ ತಯಾರು ಮಾಡುವವರಾಗಿರಬೇಕು. ನಾವು ಬ್ರಹ್ಮಭೋಜನವನ್ನು ಸ್ವೀಕರಿಸಿ ದೇವತೆಗಳಾದವೆಂದು ದೇವತೆಗಳು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ನಿಮ್ಮೊಂದಿಗೆ ಬಹಳ ಇಷ್ಟಪಟ್ಟು ಮಿಲನ ಮಾಡಲು ಬರ್ತಾರೆ. ಅವರು ಹೇಗೆ ನಿಮ್ಮೊಂದಿಗೆ ಮಿಲನ ಮಾಡ್ತಾರೆ? ಅದು ಸಹ ನಾಟಕದಲ್ಲಿ ಯುಕ್ತಿ ರಚಿಸಲ್ಪಟ್ಟಿದೆ. ಅದರಿಂದ ಶ್ರಮಪಟ್ಟ ನಂತರ ಸಾಕ್ಷಾತ್ಕಾರವಾಗ್ತದೆ. ಅದು ಕೇವಲ ದರ್ಶನ ಮಾತ್ರವಾಗ್ತದೆ. ದರ್ಶನವಾದರೆ ನಾವು ಮುಕ್ತರಾಗ್ತೇವೆಂದು ತಿಳಿದುಕೊಂಡಿದ್ದಾರೆ. ನಾವು ಈ ವಿದ್ಯೆಯಿಂದ ಹೀಗೆ ಆಗ್ತೇವೆ ಎಂದು ಅವರು ತಿಳಿದುಕೊಂಡಿ ತಿಳಿದುಕೊಂಡಿರುತ್ತಾರೇನು? ಈ ಸೂರ್ಯವಂಶಿ ಚಂದ್ರವಂಶಿಯು ಈ ವಿದ್ಯೆಯಿಂದ ಆಗಿದ್ದಾರೆ. ಉಳಿದಂತೆ ಇಷ್ಟೊಂದು ಚಿತ್ರಗಳನ್ನು ಮಾಡಲಾಗಿದೆ. ಈ ರೀತಿಯಂತೂ ಏನೂ ಇಲ್ಲ. ಇದು ಭಕ್ತಿ ಮಾರ್ಗದ ವಿಸ್ತಾರವಾಗಿದೆ. ಇದು ಅತಿ ದೊಡ್ಡ ವ್ಯವಹಾರವಾಗಿದೆ. ಈಗ ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ತಿಳಿದುಕೊಳ್ಳಲು ಸಾಧ್ಯ. ಇದನ್ನು ತಂದೆಯೇ ತಿಳಿ ಕುಳಿತು ತಿಳಿಸ್ತಾರೆ. ಅವರೇ ಜ್ಞಾನಸಾಗರನಾಗಿದ್ದಾರೆ, ಆತ್ಮಿಕ ತಂದೆಯಾಗಿದ್ದಾರೆ. ಕಲ್ಪ ಕಲ್ಪ ಹಳೆ ಪ್ರಪಂಚವನ್ನು ಹೊಸ ಪ್ರಪಂಚವನ್ನಾಗಿ ಮಾಡುವುದು, ರಾಜಯೋಗವನ್ನು ಕಲಿಸುವುದು ತಂದೆಯ ಕೆಲಸವಾಗಿದೆ. ಆದರೆ ಗೀತೆಯಲ್ಲಿ ತಂದೆಯ ಹೆಸರನ್ನು ಬದಲಾಯಿಸಿದ್ದಾರೆ. ತಂದೆ ತಿಳಿಸ್ತಾರೆ, ಇದು ಸಹ ಕಲ್ಪಕಲ್ಪದ ಆಟವಾಗಿದೆ. ನಾವಿಲ್ಲಿ ಮನೆಯಿಂದ ಪಾತ್ರವನ್ನು ಅಭಿನಯಿಸಲು ಬರುತ್ತೇವೆ.
ವೃಕ್ಷದತ್ತ ಯಾರಿಗೆ ಹೇಗೆ ತಿಳಿಸಿಕೊಡಬೇಕೆಂದು ಬುದ್ಧಿಯಿಂದ ಕೆಲಸ ಮಾಡಬೇಕು. ನಾವೇನು ಸ್ವರ್ಗದಲ್ಲಿ ಬರುವುದಿಲ್ಲವೇ ಎಂದು ಕೇಳ್ತಾರೆ. ನಿಮ್ಮ ಧರ್ಮಸ್ಥಾಪಕರಂತೂ ಸ್ವರ್ಗದಲ್ಲಿ ಬರೋದೇ ಇಲ್ಲ. ಅವರೆಲ್ಲರೂ ಸ್ವರ್ಗದಲ್ಲಿ ಬಂದಾಗ ನೀವು ಬರ್ತೀರಿ ಎಂದು ಹೇಳಿ. ಪ್ರತಿಯೊಂದು ಧರ್ಮಕ್ಕೂ ತಮ್ಮ ತಮ್ಮದೇ ಆದ ಸಮಯದಲ್ಲಿ ಪಾತ್ರವಿದೆ. ಇದು ಭಿನ್ನ ಭಿನ್ನ ಧರ್ಮಗಳ ಪಾತ್ರ ಮಾಡಲ್ಪಟ್ಟಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಇಲ್ಲಿ ಸ್ವಲ್ಪವೂ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಮುಖ್ಯ ಧರ್ಮಗಳನ್ನು ತೋರಿಸಲಾಗಿದೆ. ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ಈ ಚಿತ್ರಗಳಲ್ಲಿ ಯಾವುದೂ ಸಹ ಹೊಸ ಚಿತ್ರಗಳಿಲ್ಲ. ಕಲ್ಪಕಲ್ಪವೂ ಇದೇ ರೀತಿ ನಡೀತಾ ಬರ್ತದೆ. ಅನೇಕ ಪ್ರಕಾರದ ವಿಘ್ನಗಳೂ ಬೀಳ್ತವೆ. ಹೊಡೆದಾಟ ಮೊದಲಾದವುಗಳ ವಿಘ್ನಗಳೂ ಬೀಳುತ್ತಿರುತ್ತವೆ ಎಲ್ಲವೇ? ಮಕ್ಕಳಿಗೆ ಎಷ್ಟೊಂದು ಯುಕ್ತಿಯಿಂದ ತಿಳಿಸಲಾಗ್ತದೆ. ಭಗವಾನ್ ವಾಚ, ಕಾಮ ಮಹಾಶತ್ರುವಾಗಿದೆ ಎಂದು ಹೇಳಿ. ಈಗಂತೂ ಈ ಕಲಿಯುಗಿ ಪ್ರಪಂಚ ವಿನಾಶವಾಗುವುದಿದೆ. ದೇವತಾ ಧರ್ಮದ ಸ್ಥಾಪನೆಯಾಗ್ತಿದೆ. ಅದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಪವಿತ್ರರಾಗಿ ಕಾಮವನ್ನು ಗೆಲ್ಲಿರಿ. ಇದರ ಮೇಲೆ ಜಗಳವಾಗುತ್ತಿರುತ್ತದೆ. ನೀವು ಗಣ್ಯ ವ್ಯಕ್ತಿಗಳಿಗೂ ತಿಳಿಸ್ತೀರಿ. ರಾಜ್ಯಪಾಲರ ಹೆಸರನ್ನು ಕೇಳಿ ಎಲ್ಲರೂ ಬರುವರು. ಆದ್ದರಿಂದ ಯುಕ್ತಿ ರಚಿಸಲಾಗ್ತದೆ. ಅವರಲ್ಲಿ ಯಾರಾದರೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಹಿರಿಯರ ಹೆಸರನ್ನು ಕೇಳಿ ಬಹಳ ಮಂದಿ ಬರ್ತಾರೆ. ಗಣ್ಯ ವ್ಯಕ್ತಿಗಳು ಬರುವಂತೆಯೇ ಆಗಬಹುದು. ಇದು ಬಹಳ ಕಷ್ಟವೇನೂ ಆಗಿದೆ. ತಂದೆ ಎಷ್ಟೊಂದು ಬರೆಯುತ್ತಾರೆ. ಮಕ್ಕಳೇ, ಯಾರಿಂದ ಉದ್ಘಾಟನೆ ಮಾಡಿಸುತ್ತೀರೋ ಅವರಿಗೆ ಮೊದಲು ಈ ರೀತಿ ತಿಳಿಸಿ. ಅಗತ್ಯವಾಗಿ ಮನುಷ್ಯರು ದೇವತೆಗಳಾಗ್ತಾರೆ. ವಿಶ್ವದಲ್ಲಿ ಶಾಂತಿಯೂ ನೆಲೆಸ್ತದೆ. ಸ್ವರ್ಗದಲ್ಲಿಯೇ ಶಾಂತಿ ಮತ್ತು ಸುಖವಿತ್ತು. ಈ ರೀತಿ ಭಾಷಣ ಮಾಡಿ ಸಮಾಚಾರ ಪತ್ರಿಕೆಯಲ್ಲಿ ಬಂದಾಗ ನಿಮ್ಮ ಬಳಿ ಅನೇಕ ಅನೇಕ ಜನರು ಬರಲು ಪ್ರಾರಂಭಿಸ್ತಾರೆ. ನಿಮ್ಮನ್ನು ನಿದ್ರೆ ಮಾಡಲು ಬಿಡೋದಿಲ್ಲ. ನಿದ್ರೆಯನ್ನು ತ್ಯಜಿಸಬೇಕಾಗ್ತದೆ. ಸೇವೆಯಿಂದ ಯೋಗದಿಂದ ಶಕ್ತಿಯೂ ಬರ್ತದೆ. ಏಕೆಂದರೆ ನಿಮಗೆ ಅದರಿಂದ ಸಂಪಾದನೆಯಾಗ್ತದೆ. ಸಂಪಾದನೆ ಮಾಡುವವರಿಗೆ ಎಂದಿಗೂ ಆಲಸ್ಯತನ, ಆಕಳಿಕೆ ಬರೋದಿಲ್ಲ, ತೂಕಡಿಕೆಯೂ ಬರೋದಿಲ್ಲ. ಸಂಪಾದನೆಯಿಂದ ಹೊಟ್ಟೆ ತುಂಬುವರ ತುಂಬುವುದರ ಕಾರಣ ನಿದ್ರೆಯೂ ಬರೋದಿಲ್ಲ. ಹಾಗೆಯೇ ಅವರು ಪ್ರತಿದಿನ ಹಾಜರಾಗ್ತಾರೆ. ನೀವು ಸಹ ಅತಿ ದೊಡ್ಡ ಸಂಪಾದನೆ ಮಾಡಿಕೊಳ್ತೀರಿ. ಆಲಸ್ಯ ದಿವಾಳಿಯಾಗುವವರಿಗೆ ಬರ್ತದೆ. ಯಾರು ತುಂಬಾ ಚೆನ್ನಾಗಿ ತಿಳಿದುಕೊಂಡು ನೆನಪಿನಲ್ಲಿರುತ್ತಾರೆಯೋ ಅವರಿಗೆ ಆಲಸ್ಯ ಬರೋದಿಲ್ಲ. ಒಂದು ವೇಳೆ ಮಿತ್ರ ಸಂಬಂಧಿ ಮೊದಲಾದವರು ನೆನಪಿಗೆ ಬರ್ತಾರೆ, ಆಕಳಿಕೆ ಬರುತ್ತಿರುತ್ತದೆ. ಇದು ಗುರುತಾಗಿದೆ, ಸ್ವರ್ಗದಲ್ಲಿ ನಿಮಗೆ ಆಕಳಿಕೆ ಎಂದೂ ಬರೋದಿಲ್ಲ. ತಂದೆಯಿಂದ ಆಸ್ತಿಯನ್ನು ಪಡೆದ ನಂತರ ಅಲ್ಲಿ ನಿದ್ದೆ ನಿದ್ರೆ ಮಾಡುವುದು, ಕುಳಿತುಕೊಳ್ಳುವುದು, ಎದ್ದೇಳುವುದು ನಿಯಮ ಪ್ರಮಾಣವಾಗಿ ನಡೆಯೋದು. ಆತ್ಮ ಯಥಾರ್ಥವಾದ ಲಿವರ್ ಗಡಿಯಾರವಾಗುತ್ತದೆ. ಈಗ ನೀವು ಸಲೆಂಡರ್ ಗಡಿಯಾರ ಆಗಿದ್ದೀರಿ, ಅದನ್ನು ಲಿವರ್ ಮಾಡಬೇಕು. ಕೆಲವರು ಮಾಡ್ತಾರೆ, ಕೆಲವರು ಮಾಡಲಾಗೋದಿಲ್ಲ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು: ಬಂಧನ ಮುಕ್ತರಾಗಲು ಅಥವಾ ತಮ್ಮ ಉನ್ನತಿ ಮಾಡಿಕೊಳ್ಳಲು ಬುದ್ಧಿಯು ಜ್ಞಾನದಿಂದ ತುಂಬಿರಬೇಕು. ಮಾಸ್ಟರ್ ಜ್ಞಾನಸಾಗರನಾಗಿ ಸಂದರ್ಶನ ಸ್ವದರ್ಶನ ಚಕ್ರಧಾರಿಯಾಗಿ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ನಿದ್ರೆಯನ್ನು ಗೆಲ್ಲುವವರಾಗಿ ನೆನಪು ಹಾಗೂ ಸೇವೆಯ ಬಲವನ್ನು ಜಮಾ ಮಾಡಿಕೊಳ್ಳಬೇಕು. ಸಂಪಾದನೆಯಲ್ಲಿ ಎಂದೂ ಆಲಸ್ಯ ಮಾಡಬಾರದು, ತೂಕಡಿಸಬಾರದು. ವರದಾನ: ವಿಶ್ವದಲ್ಲಿ ಈಶ್ವರೀಯ ಪರಿವಾರದ ಸ್ನೇಹದ ಬೀಜ ಬಿತ್ತುವಂತಹ ವಿಶ್ವ ಸೇವಾಧಾರಿ ಭವ. ತಾವು ವಿಶ್ವ ಸೇವಾಧಾರಿ ಮಕ್ಕಳು ವಿಶ್ವದಲ್ಲಿ ಈಶ್ವರೀಯ ಪರಿವಾರದ ಸ್ನೇಹದ ಬೀಜ ಬಿತ್ತುತ್ತಿರುವಿರಿ. ಯಾರೇ ನಾಸ್ತಿಕರಿರಬಹುದು ಅಥವಾ ತಾವು ಆಸ್ತಿಕರಿರಬಹುದು, ಎಲ್ಲರಿಗೂ ಅಲೌಕಿಕ ಹಾಗೂ ಈಶ್ವರೀಯ ಸ್ನೇಹದ ನಿಸ್ವಾರ್ಥ ಸ್ನೇಹದ ಅನುಭೂತಿ ಮಾಡಿಸುವುದೇ ಬೀಜವನ್ನು ಬಿತ್ತೋದಾಗಿದೆ. ಈ ಬೀಜ ಸಹಯೋಗಿಯಾಗುವ ವೃಕ್ಷ ಸ್ವತಃವಾಗಿ ಹುಟ್ಟು ಹಾಕುವುದು ಮತ್ತು ಸಮಯದಲ್ಲಿ ಸಹಯೋಗಿಯಾಗುವ ಫಲ ಕಂಡುಬರುವುದು. ಕೇವಲ ಕೆಲವು ಫಲ ಬೇಗ ಬರುವುದು ಮತ್ತೆ ಕೆಲವು ಫಲ ಸಮಯದಲ್ಲಿ ಹೊರಬರುವುದು. ಸುವಾಕ್ಯ: ಭಾಗ್ಯವಿದಾತ ತಂದೆಯನ್ನು ತಿಳಿಯೋದು, ಗುರುತಿಸುವುದು ಮತ್ತು ಅವರ ಡೈರೆಕ್ಟ್ ಮಕ್ಕಳಾಗುವುದು ಇದು ಎಲ್ಲದಕ್ಕಿಂತಲೂ ದೊಡ್ಡ ಭಾಗ್ಯವಾಗಿದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಸತ್ಯಯುಗದಲ್ಲಿ ನಿಮ್ಮ ಬಾಗಿಲಿಗೆ ಎಂದಿಗೂ ಮೃತ್ಯು ಬರೋದಿಲ್ಲ ಏಕೆ? ಏಕೆಂದರೆ ಸಂಗಮದಲ್ಲಿ ನೀವು ಮಕ್ಕಳು ತಂದೆಯಿಂದ ಬದುಕಿದ್ದಂತೆಯೇ ಸಾಯೋದನ್ನು ಕಲಿತಿದ್ದೀರಿ. ಯಾರು ಈಗ ಬದುಕಿದ್ದೂ ಸಾಯ್ತಾರೆ ಅವರ ಬಾಗಿಲಿಗೆ ಎಂದಿಗೂ ಮೃತ್ಯು ಬರೋದಿಲ್ಲ. ನೀವಿಲ್ಲಿಗೆ ಬಂದಿರುವುದೇ ಸಾಯೋದನ್ನು ಕಲಿಯುವ ಸಲುವಾಗಿ. ಸತ್ಯಯುಗವಾಗಿದೆ ಅಮರಲೋಕ. ಅಲ್ಲಿ ಮೃತ್ಯು ಯಾರನ್ನೂ ಕಬಳಿಸೋದಿಲ್ಲ. ಈ ರಾವಣ ರಾಜ್ಯ ಮೃತ್ಯುಲೋಕವಾಗಿದೆ. ಆದ್ದರಿಂದ ಇಲ್ಲಿ ಎಲ್ಲರ ಅಕಾಲ ಮೃತ್ಯುವಾಗುತ್ತಿರುತ್ತದೆ. ಒಳ್ಳೆಯದು. ಓಂ ಶಾಂತಿ.